ಇಬ್ಬರಲ್ಲಿ ಒಬ್ಬರು ಭಾಷಣ ಇಷ್ಟಪಡಲಿಲ್ಲ ಅನ್ನೋದು ಸ್ಪಷ್ಟ. ನನ್ನ ಚಕ್ರವ್ಯೂಹ ಭಾಷಣದ ಬಳಿಕ ಇಡಿ ದಾಳಿಗೆ ಪ್ಲಾನ್ ಮಾಡಲಾಗಿದೆ ಅಂತ ಟ್ವಿಟರ್ ಮೂಲಕ ಇಡಿ ರೇಡ್ ಬಗ್ಗೆ ರಾಹುಲ್ ಗಾಂಧಿ ಸುಳಿವು ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಮೇಲೆ ಇಡಿ ದಾಳಿಗೆ ನಡೀತಿದೆಯಾ ಪ್ಲಾನ್? ಇಡಿ ದಾಳಿ ನಡೆಯೋ ಬಗ್ಗೆ ಖುದ್ದು ರಾಹುಲ್ ಗಾಂಧಿ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈ ಕುರಿತಾಗಿ ಮಾತನಾಡಿದ್ದಾರೆ. ಅಂದರೆ ನನ್ನ ಭಾಷಣ ಇಬ್ಬರಲ್ಲಿ ಒಬ್ರಿಗೆ ಇಷ್ಟ ಆಗಿಲ್ಲ, ಹಾಗಾಗಿ ನನ್ನ ಮೇಲೆ ಇಡಿ ಅಂದರೆ ಜಾರಿ ನಿರ್ದೇಶನಾಲಯದ ದಾಳಿಯನ್ನ ಮಾಡಿಸೋದಕ್ಕೆ ತಯಾರು ಮಾಡಲಾಗ್ತಾ ಇದೆ, ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ರೇಡ್ ಬಗ್ಗೆ ಸುಳಿವು ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಅಂದರೆ ಈ ಎಕ್ಸ್ನ ಒಂದು ಪೋಸ್ಟನ್ನು ಕೂಡ ಗಮನಿಸ್ತಾ ಇದ್ದೀವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದರೆ ಈಗಾಗಲೇ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ಕೂಡ ಅವರು ಬರೆದಿದ್ದಾರೆ. ನೋಡಿ, ರಾಹುಲ್ ಗಾಂಧಿಯವರು ಮಾತನಾಡಿರುವಂತಹ ಮಾತುಗಳೇನಿದೆ, ಸೊ ಈ ಮಾತುಗಳು ನನ್ನ ಚಕ್ರವ್ಯೂಹದ ಭಾಷಣ ಏನಿತ್ತು, ಸೊ ಇದರ ನಂತರದಲ್ಲಿ ಪ್ಲಾನ್ ಮಾಡಿದ್ದಾರೆ ಈಗ ಇಡಿ ದಾಳಿ ಮಾಡೋದಕ್ಕೆ. ಅಂದರೆ ಇದರಲ್ಲಿ ಒಬ್ಬರು ಅಂದರೆ ಇಬ್ಬರಲ್ಲಿ ಒಬ್ಬರು ಭಾಷಣವನ್ನು ಇಷ್ಟಪಟ್ಟಿಲ್ಲ ಅನ್ನೋದಂತೂ ಬಹಳ ಸ್ಪಷ್ಟ ಆಗತ್ತೆ. ಹಾಗಾಗಿ ED insiders tell me a raid is being planned, ಯಾವಾಗ ಪ್ಲ್ಯಾನ್ ಆಗಿದೆ ಅನ್ನೋದನ್ನ ಹೇಳಿ ಅನ್ನುವಂಥ ನಿಟ್ಟಿನಲ್ಲಿ ಸುಳಿವನ್ನ ಕೊಟ್ಟಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ ರಾಹುಲ್ ಗಾಂಧಿ, ಅಧಿಕೃತ ಪೇಜ್ನಲ್ಲಿ ಬರೆದುಕೊಂಡಿದ್ದಾರೆ. ಹಾಗಾದ್ರೆ ಈ ಚಕ್ರವ್ಯೂಹದ ಭಾಷಣದಲ್ಲಿ ರಾಹುಲ್ ಗಾಂಧಿ ಹೇಳಿದ್ದಾದ್ರೂ ಏನು, ಮಾತನಾಡಿದ್ದಾದ್ರೂ ಏನು ಅನ್ನೋದನ್ನು ಕೂಡ ಒಮ್ಮೆ ಕೇಳೋಣ.
A systematic attack on the Constitution, on the idea of India, and on anybody who opposed.
आएगा, उल्टा आएगा आप पर उल्टा आएगा, कोई बात नहीं, कल उल्टा आएगा आप पर।
There has been, they're just warming up right now.
अभी वार्म अप हो रहा है। तो there was a systematic full scale assault on the idea of India, on the Constitution, and also on millions and millions of people who resisted the ideas being proposed by the BJP, who resisted the attack on the Constitution. Many of us personally were attacked. In fact, some of our leaders are still in jail. Shame! One of our leaders has just recently been released. Another one is still in jail. And not only the opposition, but anybody who resisted the idea of concentration of power, of concentration of wealth, of aggression on the poor.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.